ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಪವಿತ್ರಾತ್ಮನ ಹರಿವು ಎಂಬಂಥ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಅಪೊಸ್ತಲ ಕೃತ್ಯಗಳು ಎರಡನೇ ಅಧ್ಯಾಯ ಒಂದರಿಂದ ನಾಲ್ಕನೇ ವಾಕ್ಯ. ಪಂಚಶತಮ ದಿನದ ಹಬ್ಬವು ಬಂದಿರಲಾಗಿ ಅವರೆಲ್ಲರೂ ಏಕಮನಸ್ಸಿನಿಂದ ಒಂದೇ ಸ್ಥಳದಲ್ಲಿ ಕೂಡಿದ್ದರು. ಆಗ ಬಿರುಗಾಳಿ ಬೀಸುತ್ತದೋ ಎಂಬಂತೆ ಫಕ್ಕನೆ ಆಕಾಶದೊಳಗಿಂದ ಒಂದು ಶಬ್ದವು ಉಂಟಾಗಿ ಅವರು ಕೂತಿದ್ದ ಮನೆಯನ್ನೆಲ್ಲ ತುಂಬಿಕೊಂಡಿತು. ಇದ್ ಅದಲ್ಲದೆ ಉರಿಯಂತಿದ್ದ ನಾಲಿಗೆಗಳು ವಿಂಗಡಿಸಿಕೊಳ್ಳುವ ಹಾಗೆ ಅವರಿಗೆ ಕಾಣಿಸಿ ಅವರಲ್ಲಿ ಒಬ್ಬೊಬ್ಬರ ಮೇಲೆ ಒಂದೊಂದಾಗಿ ಕೂತುಕೊಂಡವು. ಆಗ ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ಆ ಆತ್ಮ ತಮ್ಮ ತಮಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತಾಡುವುದಕ್ಕೆ ಪ್ರಾರಂಭಿಸಿದರು. ಆಮೆನ್. ಗ್ರೀಕ್ ಪದ ರಿಯೋ, ಇದರ ಅರ್ಥ ಹರಿವು. ಇದು ಹೊಸ ಒಡಂಬಡಿಕೆಯಲ್ಲಿ ಒಮ್ಮೆ ಕಾಣಿಸಿಕೊಳ್ಳುತ್ತದೆ. ಉದಾಹರಣೆಗೆ ಸತ್ಯವೇದದಲ್ಲಿ ಇದನ್ನು ಯೋಹಾನ ಏಳು ಮೂವತ್ತೆಂಟರಲ್ಲಿ ನೋಡಬಹುದು. ನನ್ನನ್ನು ನಂಬಿದವನ ಹೊಟ್ಟೆಯ ಒಳಗಿಂದ ಶಾಸ್ತ್ರದಲ್ಲಿ ಹೇಳುವ ಪ್ರಕಾರ ಜೀವಕರವಾದ ನೀರಿನ ಹೊಳೆಗಳು ಹರಿಯುವವು ಎಂದು ಕೂಗಿ ಹೇಳಿದನು. ಆಮೆನ್. ಪವಿತ್ರಾತ್ಮನು ಎಂಬುದಕ್ಕೆ ಗ್ರೀಕ್ ಪದ ನ್ಯೂಮಾ ಹ್ಯಾಜಿಯನ್, ಇದರ ಅರ್ಥ ಶ್ವಾಸ, ಉಸಿರು. ಹಗಿಯಾನ್ ಎಂದರೆ ಪರಿಶುದ್ಧ. ಹೊಸ ಒಡಂಬಡಿಕೆಯಲ್ಲಿ ಪರಿಶುದ್ಧಾತ್ಮನನ್ನು ಉಲ್ಲೇಖಿಸಲು ನ್ಯೂಮಾ ಹಗಿಯನನ್ನು ಇನ್ನೂರ ಐವತ್ತು ಬಾರಿ ಬಳಸಲಾಗುತ್ತದೆ. ಶಾಸ್ತ್ರೀಯ ತತ್ವಶಾಸ್ತ್ರದಲ್ಲಿ ನ್ಯೂಮಾವು ಮನಸ್ಸಿನಿಂದ ಭಿನ್ನವಾಗಿದೆ. ಇದು ಮೂಲತಃ ಜೀವದ ಉಸಿರು ಎಂದರ್ಥ, ಆದರೆ ಇದನ್ನು ಸಾಮಾನ್ಯವಾಗಿ ಪ್ರಾಣ ಅಥವಾ ಆತ್ಮ ಎಂದು ಅನುವಾದಿಸಲಾಗುತ್ತದೆ. ಅದರಿಂದ ನೀವು ಪವಿತ್ರಾತ್ಮನ ಹರಿವು ಎಂದರೆ ದೇವರ ಜೀವವುಳ್ಳ ಶ್ವಾಸ ನಿಮ್ಮಲ್ಲಿ ಮತ್ತು ನಿಮ್ಮ ಮೂಲಕ ಹರಿಯುತ್ತದೆ. ಆಮೆನ್. ಆತ್ಮನೊಂದಿಗೆ ಹರಿಯುವುದು ಎಂದರೆ ಆತ್ಮನಲ್ಲಿ ಮುಳುಗುವುದು ಮತ್ತು ಬಿತ್ತುವ ಅಲೌಕಿಕ ಫಲಿತಾಂಶವಾಗಿದೆ. ಇದು ದೇವರೊಂದಿಗಿನ ನಮ್ಮ ಸಂಬಂಧದ ಫಲಿತಾಂಶವಾಗಿದೆ. ಪವಿತ್ರಾತ್ಮನು ದೈವಿಕ ಶಕ್ತಿಯ ಮೂಲವಾಗಿದ್ದಾನೆ. ನಾವು ಆತನೊಂದಿಗೆ ಸರಿಯಾಗಿ ಸಂಪರ್ಕಗೊಂಡಾಗ ದೇವರ ಜೀವ ಮತ್ತು ಶಕ್ತಿಯನ್ನು ನಮ್ಮ ಜೀವನದಲ್ಲಿ ಬಿಡುಗಡೆ ಮಾಡುತ್ತಾನೆ. ಪವಿತ್ರಾತ್ಮನು ನಿಮ್ಮ ಮೂಲಕ ಚಲಿಸಿದಾಗ ಏನನಿಸುತ್ತದೆ? ಪವಿತ್ರಾತ್ಮನನ್ನು ಅನುಭವಿಸಲು ಯಾವುದೇ ಮಾರ್ಗವಿಲ್ಲ. ಆದರೆ ಹೆಚ್ಚಿನ ಜನರಿಗೆ ಇದು ಖಂಡಿತವಾಗಿಯೂ ಗಾಢವಾಗಿ ಚಲಿಸುವ ಮತ್ತು ಶಕ್ತಿಯುತ ಅನುಭವವಾಗಿದೆ. ಒಂದು ಪಟ್ಟಿಯಲ್ಲಿ ಸೇರಿಸಲು, ಪವಿತ್ರಾತ್ಮನು ಒಬ್ಬರ ಜೀವನದಲ್ಲಿ ಪ್ರವೇಶಿಸಿದಾಗ ಒಬ್ಬರು ಇದರ ಅರ್ಥವನ್ನು ಪಡೆಯಬಹುದು: ಶಾಂತಿ, ಉಷ್ಣತೆ, ನೆಮ್ಮದಿ, ಪ್ರೀತಿ, ಒಳಗೊಳ್ಳುವಿಕೆ ಮತ್ತು ಸ್ವೀಕಾರ. ಆಮೆನ್. ಕ್ರೈಸ್ತರ ಜೀವನದಲ್ಲಿ ಪವಿತ್ರಾತ್ಮನು ಕಾರ್ಯನಿರ್ವಹಿಸುವ ಹಲವು ಮಾರ್ಗಗಳಿವೆ, ಆದರೆ ಅವರೆಲ್ಲರೂ ಒಂದೇ ಗುರಿಯನ್ನು ಹಂಚಿಕೊಳ್ಳುತ್ತಾರೆ: ನಮ್ಮನ್ನು ಹೆಚ್ಚು ಯೇಸುಕ್ರಿಸ್ತನಂತೆ ಮಾಡಲು ಕ್ರಿಸ್ತನ ಮನಸ್ಸಿನಂತೆ ನಮ್ಮ ಮನಸ್ಸನ್ನು ನವ ನವೀಕರಿಸುವ ಮೂಲಕ ಪವಿತ್ರಾತ್ಮನು ವಿಶ್ವಾಸಿಗಳಲ್ಲಿ ಕೆಲಸ ಮಾಡುತ್ತಾನೆ. ಪಾಪದ ಬಗ್ಗೆ ನಮಗೆ ಮನವರಿಕೆ ಮಾಡಿ ಪಶ್ಚಾತ್ತಾಪ ಪಡುವಂತೆ ಮಾಡುವ ಮೂಲಕ ಆತನು ಇದನ್ನು ಮಾಡುತ್ತಾನೆ. ಹಲ್ಲೆಲೂಯಾ. ಪ್ರಕಟಣೆಯ ಆತ್ಮನು, ಒಂದು ಕೊರಿಂಥ ಎರಡನೇ ಅಧ್ಯಾಯ ಹತ್ತರಿಂದ ಹನ್ನೆರಡನೇ ವಾಕ್ಯ. ನಮಗಾದರೂ ದೇವರು ತನ್ನ ಆತ್ಮನ ಮೂಲಕ ಇದನ್ನು ಪ್ರಕಟಿಸಿದನು. ಆ ಆತ್ಮನು ಎಲ್ಲಾ ವಿಷಯಗಳನ್ನು, ದೇವರ ಅಗಾಧವಾದ ವಿಷಯಗಳನ್ನು ಕೂಡ ಪರಿಶೋಧಿಸುವವನಾಗಿದ್ದಾನೆ. ಮನುಷ್ಯನ ಒಳಗಿನ ಆಲೋಚನೆಗಳು ಅವನಲ್ಲಿರುವ ಜೀವಾತ್ಮಕ್ಕೆ ಹೊರತು ಮತ್ತಾರಿಗೆ ತಿಳಿಯುವುದು? ಹಾಗೆಯೇ ದೇವರ ಆಲೋಚನೆಗಳನ್ನು ದೇವರ ಆತ್ಮನೇ ಹೊರತು ಬೇರೆ ಯಾರೂ ಗ್ರಹಿಸುವುದಿಲ್ಲ. ನಾವು ಪ್ರಾಪಂಚಿಕ ಆತ್ಮವನ್ನು ಹೊಂದದೆ ದೇವರು ನಮಗೆ ದಯಪಾಲಿಸಿರುವ ಕೃಪಾವರಗಳನ್ನು ತಿಳಿದುಕೊಳ್ಳುವುದಕ್ಕಾಗಿ ದೇವರಿಂದ ಬಂದ ಆತ್ಮವನ್ನೇ ಹೊಂದುವೆವು. ಆಮೇನ್. ಯೇಸು ಕ್ರಿಸ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.